ಪತ್ರಿಕಾಗೋಷ್ಠಿ ಕರೆಯೋದ ರೀಸನ್ ಏನಂದ್ರೆ, ನಮ್ಮ ಗ್ರಾಮೀಣ MLA ಅವರು ಮತ್ತು ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್ ಅವರು 20 ವರ್ಷ ಈ ದಿವಂಗತ ಸುರೇಶ್ ಅಂಗಡಿಯವರಾಯ್ತು, ನನ್ನ ಪೀರಿಯಡ್ದಾಗ ಆಯ್ತು, ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಅಪಪ್ರಚಾರ ಮಾಡ್ತಾ ಹೊರಟಿದ್ದಾರೆ. ಅದ್ರ ಸಂಬಂಧ ನಾನು ಇಲ್ಲಿ ಇವತ್ತು ಪ್ರೆಸ್ ಮೀಡಿಯಾದಿಂದ ಅವ್ರಿಗೆ ತಿಳಿಸ್ಬೇಕಂತ ಬಂದಿದ್ದೀನಿ. ಸರ್, ದಿವಂಗತ ಸುರೇಶ್ ಅಂಗಡಿ ಸರ್ 17 ವರ್ಷಗಳ ಲೋಕಸಭಾ ಸದಸ್ಯ ಕಾಲಾವಧಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ಸುಮಾರು 927 ಕೋಟಿ ಅನುದಾನದಲ್ಲಿ ಬೆಳಗಾವಿ ಕಿತ್ತೂರು ಧಾರವಾಡ ನಡುವಿನ ನೂತನ ರೈಲು ಮಾರ್ಗ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವಾಲಯದಿಂದ ಅನುಮತಿ ಪಡೆಯಲು ಯಶಸ್ವಿಯಾಗಿದ್ದಾರೆ. ಅದರಂತೆ ಸುಮಾರು ರೈಲ್ವೆ ಕ್ರಾಸಿಂಗ್ ಹತ್ತಿರ ಪದೇ ಪದೇ ವಾಹನ ದಟ್ಟಣೆ ಪಡೆಯಲು ಸುಮಾರು 100 ಕೋಟಿ ವೆಚ್ಚದಲ್ಲಿ 4 ROB ರಸ್ತೆ ಮೇಲ್ಸೇತುವೆಯನ್ನು ಮಾಡಿದ್ದಾರೆ. ಅದರಂತೆ 210 ಕೋಟಿ ಅಂದಾಜು ವೆಚ್ಚದಲ್ಲಿ ಬೆಳಗಾವಿ ರೈಲು ನಿಲ್ದಾಣವನ್ನು ನವೀಕರಣಗೊಳಿಸಲಾಗಿದೆ ಮತ್ತು 3600 ಕೋಟಿ ವೆಚ್ಚದ ರೈಲು ಮಾರ್ಗದ ಡಬ್ಲಿಂಗ್ ಮತ್ತು ಎಲೆಕ್ಟ್ರಿಫಿಕೇಶನ್ ಕಾರ್ಯ ಮಿರಜ್ ಲೋಂಡಾ ಮಾರ್ಗದಲ್ಲಿ ಪ್ರಗತಿಯಲ್ಲಿದೆ. ಬೆಳಗಾವಿ ವಿಮಾನ ನಿಲ್ದಾಣವನ್ನು 145 ಕೋಟಿ ವೆಚ್ಚದಲ್ಲಿ ಟರ್ಮಿನಲ್ 1 ಕಟ್ಟಡ ನಿರ್ಮಿಸಿ ನವೀಕರಣಗೊಳಿಸಲಾಗಿದೆ. ಉಡಾನ್ 2.0 ಯೋಜನೆಯಡಿ ಬೆಳಗಾವಿ ವಿಮಾನ ನಿಲ್ದಾಣವನ್ನು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಆಯ್ಕೆ ಮಾಡುವಲ್ಲಿ ಮತ್ತು ದೇಶದ ಹಲವು ನಗರಗಳಿಗೆ ವಿಮಾನಯಾನ ಸೇವೆ ಒದಗಿಸುವಲ್ಲಿ ಸಫಲತೆ ಕಂಡಿದ್ದಾರೆ. ಬೆಳಗಾವಿ ನಗರ 1100 ಕೋಟಿ ವೆಚ್ಚದಲ್ಲಿ ಕೇಂದ್ರ ಸರ್ಕಾರದ ಸ್ಮಾರ್ಟ್ ಸಿಟಿ ಮಿಷನ್ ದಡಿ ಆಯ್ಕೆಗೊಳಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವನ್ನು ಒಂದು ಸ್ವತಂತ್ರ ವಿಶ್ವವಿದ್ಯಾಲಯವನ್ನಾಗಿ ಮಾಡಿ ಬೆಳಗಾವಿ ನಗರದ ಬುದ್ರಾಮಟ್ಟಿ ಹತ್ತಿರ ಸ್ಥಾಪಿಸುವಲ್ಲಿ ಯಶಸ್ಸು ಕಂಡು ಇನ್ನೂ ಅದರ ಹೆಚ್ಚಿನ ಬೆಳವಣಿಗೆ ಮಾಡುವ ನಿಟ್ಟಿನಲ್ಲಿ ನೂತನ ಕಟ್ಟಡ ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ಹತ್ತಿರ ತಲೆ ಎತ್ತಲಿದೆ. ಮಕ್ಕಳ ಶಿಕ್ಷಣ ಅನುಕೂಲಕ್ಕೆ ಹೆಚ್ಚುವರಿಯಾಗಿ ಇನ್ನೂ 2 ಕೇಂದ್ರೀಯ ವಿದ್ಯಾಲಯಗಳನ್ನು ತಂದಿದ್ದಾರೆ. ಹೀಗೆ ಅನೇಕ ಯೋಜನೆಗಳನ್ನು, ಅಭಿವೃದ್ಧಿ ಯೋಜನೆಗಳನ್ನು ತಂದಿದ್ದಾರೆ, ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನನ್ನ ಪೀರಿಯಡ್ದಲ್ಲಿ ಅವ್ರ ಅವ್ವ ಮಾಡೋದಲ್ದ ಮಗ ಬಾಯಿಗೆ ಬಂದಂಗ ಹಾಕಿದಲ್ಲ, ಅದಕ್ಕೆ ನನ್ಗೆ ಸಿಟ್ಟು ಬಂತು. ಅವ್ರ ಅವ್ವ ಹೇಳಿ ಪಾಲಿಟಿಕ್ಸ್ ಮಾಡಾಕತ್ತಿದ್ದಾಳ, ಇವ್ ಇನ್ನ ಏನು ಇಲ್ದ ಈಗ ಹೆಜ್ಜೆ ಇಡಾಕತ್ತದಾನು, ಏನೂ ಮಾಡಿಲ್ಲ ಅಂತ ಹೇಳಿ ನಂದು ಫೋಟೋ ಹಾಕಿ ಟ್ರೋಲ್ ಹಾಕ್ತಾನೆ, ಅದಕ್ಕೆ ನನ್ಗೆ ಸಿಟ್ಟು ಬಂತು. ಬರ್ಬೇಕಲ್ಲ, ನಾಚಿಕ್ ಬರ್ಬೇಕು, ಏನು ಕೆಲಸ ಮಾಡಿಲ್ಲ ನಾಚಿಕ್ ಬರ್ಬೇಕಂತ ಅಂತಾನ. ಮತ್ತೆ ಮರ್ಯಾದೆ ಕೊಟ್ಟು ಮಾತಾಡಕ್ ಮೊದಲು ಕಲ್ಕೊಂಡು ಆಮೇಲೆ ಎಲ್ಲ ಹೇಳ ರಾಜಕಾರಣಿ ಮಾಡಂತ ಹೇಳಕ್ ಬಯಸ್ತೇನೆ.
ಮೇಡಮ್, ಈಗ ಅವರು ಅಬ್ಯೂಸಿವ್ ಲ್ಯಾಂಗ್ವೇಜ್ ಯೂಸ್ ಮಾಡತ್ತಾರ, ಏನಾದ್ರು ಕಂಪ್ಲೇಂಟ್ ಕೊಡ್ತೀರಿ ಅದ್ರ ಬಗ್ಗೆ?
ಕೊಡೋಣರ್ಲ, ಕಂಪ್ಲೇಂಟ್ ಕೊಡ್ತೇವಿ.
ಈಗ ನೀವು 16,000ಕ್ಕೂ ಹೆಚ್ಚು ಕೆಲಸಗಳನ್ನ ನೀವು ಸಹಾಯವನ್ನು ಮಾಡಿದ್ದೀರಿ. ಇದೆಲ್ಲ ಅವ್ರ ಗಮನಕ್ಕಿಲ್ವಾ?
ಅದೇ ಕಣ್ ಮುಚ್ಕೊಂಡ್ ಕೂತಿದ್ದಾರೆ ಕಾಣಿಸುತ್ತೆ. ಈಗ ಮಗನ MP ಮಾಡ್ಬೇಕಂತಂದ್ ಹೇಳಿ ಮಾಡಿದ್ದೆಲ್ಲ ಮರ್ತು ಬಿಟ್ಟಿದ್ದಾರೆ ಅವರು.
ಹಾ ಹಾ ಹಾ
ಅವರು ಬಂದು ಒಂದ್ ವರ್ಷದಾಗ ಏನ್ ಫಂಡ್ ಎಷ್ಟು ಫಂಡ್ ತಗೊಂಡ್ ಬಂದಿದಾರ ಅದನ್ನ ಕೇಳ್ಬೇಕಾಗಿದೆ ಅವ್ರಿಗೆ.
ಹಾ. ಅದ ಈಗ
ನಿಮ್ಮ ಮೌನನೇ ಅವ್ರಿಗೆ ಪ್ರಶ್ನೆ ಮಾಡಕ್ ಹಾದಿ ಆಯ್ತಾ ಅಂತ ಹೇಳಿ. ನಿಮ್ಮ ಮೌನ ಅವ್ರ ಪ್ರಶ್ನೆ ಮಾಡಕ್ ಹಾದಿ ಆಯ್ತಾ ಅಂತ ಹೇಳಿ.
ಏನು ಅದೇ ಇಲ್ಲ, ಮುಗ್ದ್ರದಾರ ಮುಗ್ದ್ರದಾರ ಅಂತಂದ್ ಹೇಳಿ ಬಾಯಿಗೆ ಬಂದಂಗ್ ಮಾತಾಡಿದರು. ಮುಗ್ದ್ರಂದ್ರೆ ಏನ್ ಅರ್ಥ ತೀರಾ ಏನ್ ಮುಗ್ದ್ರಿಲ್ಲ, ನಮಗೂ ಎಲ್ಲ ತಿಳಿತೈತೆ. ನಾವು ಎಜುಕೇಟೆಡ್ ಅದೇವಿ, ನಾವು ರಾಜಕಾರಣಿ ಸಣ್ಣದಿದ್ದಾಗಿಂದ ನಮ್ಮ ಮನೆತನ ರಾಜಕಾರಣಿ ಇದೆ. ಆ ತರ ಅವಾಚ್ಯ ಶಬ್ದ ಮಾತಾಡೋದು ನಮಗ್ ರೂಢ ಇಲ್ಲ. ನಮ್ಮ ತಾಯಿ ತಂದೆ ನಮಗ್ ಸಂಸ್ಕಾರ ಕಳ್ಸಿದ್ದಾರೆ. ಅದಕ್ಕೆ ನನಗೆ ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳ್ಬೇಕಂತ ನಾನು ಇಷ್ಟು ದಿವ್ಸ ಸುಮ್ನೆ ಇದ್ದೆ ಇರ್ಲಿ ಅಂತ. ಆದ್ರೆ ಇವತ್ತು ನನಗೆ ಹೇಳ್ಬೇಕನ್ನಿಸ್ತು, ಅದಕ್ಕೆ ಬಂದು ನಾನು ಹೇಳ್ತಾ ಇದ್ದೇನೆ.
ಮೇಡಮ್, ಅವ್ರು suresh angadi ಅವ್ರಿಗೆ ಎಲ್ಲಿಯೂ ಬೈದಿಲ್ಲ.
ನೇರವಾಗಿ
ಸುರೇಶ್ 20 ವರ್ಷದ suresh angadi
ಅವ್ರಿಗೆ ಮಾತಾಡ್ತಾ ಇದ್ದಾರೆ ಅವರು, ಹೊರಗಿನವ್ರು ಬಂದು.
ಇಲ್ಲ ಇಲ್ಲ ಇಲ್ಲ, ನನ್ ಫೋಟೋ ಹಾಕಿ ಹಾಕಿದಾರ್ರಿ ಇದು ಸೋಷಿಯಲ್ ಮೀಡಿಯಾದಾಗ ಟ್ರೋಲ್ದಾಗ ನನ್ ಫೋಟೋ ಹಾಕಿ ಏನೂ ಅಭಿವೃದ್ಧಿ ಆಗಿಲ್ಲ ಅಂತ, ಏನೂ ಮಾಡಿಲ್ಲ ಇವ್ರು, ನಾಚಿಕೆ ಬರ್ಬೇಕು ಅಂತ ಹೇಳಿ ಹಾಕ್ತಾನೆ ಅವ ಹುಡುಗ.
ಹೆಸರು ಎಲ್ಲಿ ತೆಗ್ದೇ ಇಲ್ಲ ಮೇಡಮ್ ಅವರು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ.
ಸೋಷಿಯಲ್ ಮೀಡಿಯಾದಾಗ.
ಅವ್ರು ಜಗದೀಶ್ ಶೆಟ್ಟರ್ ಅವರಿಗೆ ಮಾತಾಡ್ತಾ ಇದ್ದಾರೆ, ನಿಮಗೆ ಏನು ಮಾತಾಡ್ತಾ ಇಲ್ಲ ಅವರು.
ಇಲ್ಲ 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 ಇಲ್ಲ, ನಮ್ಗೇನೆ 20 ವರ್ಷ ಯಾರು ಮತ್ತೆ ಜಗದೀಶ್ ಶೆಟ್ಟರ್ ಮಾಡಿದಾರ್ರಿ ಇಲ್ಲಿ ಬೆಳಗಾವಿದ 20 ವರ್ಷ ಯಾರು ಮಾಡಿದಾರ್ರಿ?
ನಿಮಗೆ ಏನು
suresh angadi ಅವರ ಮಾಡಿದಾರಲ್ರಿ ಮತ್ತ.
ಇಲ್ಲ, ಅಂಗಡಿಯವರು ಇದ್ದಿದ್ದೆಲ್ಲ ಆಗ್ತಿರ್ಲಿಲ್ಲ ಅಂತ.
ಅದೇ ಇರಲ್ಲ ಮತ್ತ ಇಲ್ಲದಕ್ಕೆ ಈ ತರ ಮಾತಾ ಎಲ್ಲ ಇನ್ನೂ ಇದ್ರೆ ಇನ್ನೂ ಅನೇಕ ಯೋಜನೆಗಳನ್ನ ತಗೊಂಡ್ಬರ್ತಿದ್ರು ಸರ್, ಅಭಿವೃದ್ಧಿ ಆಗ್ತಿತ್ತು. ಅದೆಲ್ಲ ಗೊತ್ತೈತೆ ಅವ್ರಿಗೆ. ಮಗನ್ ನಿಲ್ಸಿದಾರ ಹತಾಶಾಗಿ ಬಾಯಿಗೆ ಬಂದಂಗ ಮಾತಾಡ್ತಾ ಇದ್ದಾರೆ.
ಈ ಸೈಬರ್ ಕ್ರೈಮ್ಗೆ ಏನಾದ್ರು ಕಂಪ್ಲೇಂಟ್ ಕೊಡ್ತಾರ?
ಕೊಡೋಣಲ್ಲ, ನೋಡೋಣ, ಅದನ್ನ ಏನೇನ್ ಕೇಳ್ಕೊಂಡು ನೋಡೋಣ.
ಇದು ಒಂದು ವರ್ಷದ ಎಷ್ಟು ವರ್ಷದ 16,000 ಕೋಟಿ
ಇದು 17 ವರ್ಷದ್ದು, ನಂದು ಪೀರಿಯಡ್ 3 ವರ್ಷದ್ದು.
17 ವರ್ಷದ 16,000 ಕೊಟ್ರೆ
ಆ ಸರ್ದು 17, ನಂದು 3 ವರ್ಷದ್ದು ಪೀರಿಯಡ್ದು ಇದೆಲ್ಲ 16,495 ಕೋಟಿ ನಾವು ಅನುದಾನ ತಗೊಂಡ್ಬಂದಿದ್ದೇವೆ
ಒಟ್ಟು
ಅದೇ
ಬೆಳಗಾವಿ ಸರ್.
ಟೋಟಲ್ 17 ವರ್ಷದಾಗ
17 ಅಲ್ಲ,
ಈಗ ಅವ್ರು ಬೈದಿದ್ದೇನಾರೇ,
20 ವರ್ಷನ್ಯಾಗ
20 ವರ್ಷದ್ದು.
ಮೃಣಾಲ್ ಅವ್ರು ಬೈದಿದ್ದೇನೆ ವಿಡಿಯೋ ಬಿಡುಗಡೆ ಮಾಡ್ತೀರಾ ನೀವು?
17, 16,000.
ಮೃಣಾಲ್ ಅವ್ರು ಬೈದಿದ್ದೇನೆ ವಿಡಿಯೋ ಬಿಡುಗಡೆ ಮಾಡ್ತೀರಾ?
ವಿಡಿಯೋ ಬಿಡುಗಡೆ ಆಗ್ಯದರಲ್ಲ ಸೋಷಿಯಲ್ ಮೀಡಿಯಾದಾಗ.
ಹಾ, ಎದ್ರಲ್ಲಿ? ಸೋಷಿಯಲ್ ಮೀಡಿಯಾದ. ಹಾ.